ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಈ ಪ್ರಸಾರವನ್ನು ವೀಕ್ಷಣೆ ಮಾಡುತ್ತಿರುವ ಎಲ್ಲ ಕನ್ನಡ ಜನತೆಗೆ ನಮ್ಮ ಜೈ ಕರ್ನಾಟಕ ವತಿಯಿಂದ ಮಧ್ಯಾಹ್ನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂಥ ವಿಚಾರ ನಮ್ಮ ಜೈ ಕರ್ನಾಟಕ ವತಿಯಿಂದ ಇದೇ ಶನಿವಾರ ಇಪ್ಪತ್ತನೇ ತಾರೀಕು ಡಿಸೆಂಬರ್ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಗಡಿನಾಡ ಕಲಾ ಉತ್ಸವ ಅನ್ನೋ ಕಾರ್ಯಕ್ರಮವನ್ನು ನಮ್ಮ ಅತ್ತಿಬೆಲೆಯಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಒಂದು ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಸುಮಾರು ಆರು ಕಲಾ ತಂಡಗಳು, ಡೊಳ್ಳು ಕುಣಿತ, ವೀರಗಾಸೆ, ಚಂಡಿಮೇಳ, ಕಂಸಾಳೆ, ಸೊ ಈ ರೀತಿ ಹಲವಾರು ಬಗೆಯ ಆರು ಕಲಾ ತಂಡಗಳು ನಾನಾ ಭಾಗಗಳಿಂದ, ರಾಮನಗರ, ಮಾಗಡಿ, ಮೈಸೂರು ಮುಂತಾದ ಭಾಗಗಳಿಂದ ಈ ಕಲಾ ತಂಡಗಳು ಬರ್ತಾ ಇದೆ. ಈ ಕಲಾ ತಂಡಗಳ ಜೊತೆಗೆ ಮಹಿಳೆಯರು ನೂರೊಂದು ಕಲಶವನ್ನು ಹೊತ್ತು ಮಹಿಳೆಯರು ಆ ಜಾಥಾದಲ್ಲಿ ಪಾಲ್ಗೊಳ್ತಾರೆ. ಅದರ ಜೊತೆಗೆ ಭುವನೇಶ್ವರಿ ದೇವಿಯ ರಥ ಇರುತ್ತೆ. ಅದರ ಜೊತೆ ನಮ್ಮ ಸಂಘಟನೆಯ ಎಲ್ಲ ಪ್ರಮುಖ ಪದಾಧಿಕಾರಿಗಳು, ಮುಖ್ಯವಾಗಿ ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಬಿ ಎನ್ ಜಗದೀಶ್ ಅಣ್ಣನವರು ಹಾಗೂ ನಮ್ಮ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಂತ ಯೋಗಾನಂದ್ರವರು ಎಲ್ಲರೂ ಸಹ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಕೇಳ್ಕೊಳ್ತೀನಿ. ಈ ಕಾರ್ಯಕ್ರಮ ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಅತ್ತಿಬೆಲೆಯ ಎ ಟು ಬಿಯಿಂದ ಶುರುವಾಗುತ್ತೆ. ಎ ಟು ಬಿಯಿಂದ ಕಾಲ್ನಡಿಗೆ ಜಾಥಾದಲ್ಲಿ ಅಲ್ಲಿಂದ ಶುರುವಾಗಿ ನಮ್ಮ ಅತ್ತಿಬೆಲೆಯ ಗಡಿಯವರೆಗೂ, ನೀವೇನೀಗ ನೋಡ್ತಾ ಇದ್ದೀರಾ ಆ ಗಡಿಯವರೆಗೂ ಬಂದು ಇಲ್ಲಿಂದ ರ್ಯಾಲಿ ಮುಖೇನ ಪುನಃ ನಾವು ಅತ್ತಿಬೆಲೆಯ ವೃತ್ತದ ಬಳಿ ಅಲ್ಲೊಂದು ಸ್ಟೇಜ್ ಕಾರ್ಯಕ್ರಮ ಇರುತ್ತೆ.
ಕನ್ನಡ, ಜೈ ಕನ್ನಡ, ಜೈ ಕನ್ನಡ, ಜೈ ಭುವನೇಶ್ವರಿ.
ಅಲ್ಲಿಗೆ ಈ ಜಾಥಾ ಕಾರ್ಯಕ್ರಮವನ್ನ ಎಂಡ್ ಮಾಡ್ತೀವಿ.
ಗೆದ್ದುಕೊಂಡಿರುವ ಆನೇಕಲ್ ತಾಲೂಕು ತಂಡಕ್ಕೆ,
ಆ ಸ್ಟೇಜ್ ಕಾರ್ಯಕ್ರಮ ಏನಿರುತ್ತೆ ಹೇಗೆ ಅನ್ನೋದನ್ನ ನಮ್ಮ ತಾಲೂಕು ಅಧ್ಯಕ್ಷ ಅಂತ ರವಿರವರು ನಂತರ ಅವರು ಮಾತಾಡುವಾಗ ತಿಳಿಸ್ತಾರೆ.
ಜೈ ಕರ್ನಾಟಕ ಸಂಘಟನೆಗೆ, ಜೈ ಕರ್ನಾಟಕ ಸಂಘಟನೆಗೆ, ಅಣ್ಣ ಮುತ್ತಪ್ಪಣ್ಣಗೆ, ಅಣ್ಣ ಮುತ್ತಪ್ಪಣ್ಣಗೆ.
ಒಂದು ಕನ್ನಡದ ಹಬ್ಬದ ವಾತಾವರಣವನ್ನ ಸೃಷ್ಟಿ ಮಾಡಬೇಕು, ಮುಖ್ಯವಾಗಿ ಗಡಿ ಭಾಗದಲ್ಲಿ ಕನ್ನಡದ ಹಬ್ಬವನ್ನು ಆಚರಣೆ ಮಾಡಬೇಕನ್ನೋ ನಿಟ್ಟಿನಲ್ಲಿ ನಮ್ಮ ಜಯ ಕರ್ನಾಟಕ ವತಿಯಿಂದ ನಾವಾಗಲಿ, ನಮ್ಮ ರಾಜ್ಯ ಉಪಾಧ್ಯಕ್ಷ ಅಂತ ಅಂಬರೀಷ್ ಅವರಾಗಲಿ, ಮತ್ತು ನಮ್ಮ ಮಹಿಳಾ ಘಟಕದ ಅಧ್ಯಕ್ಷ ಅಂತ ಯಾಸ್ಮಿನ್ ಅವರಾಗಲಿ, ಇಡೀ ತಂಡ ಒಂದು ಭರ್ಜರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಎಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಕೋರ್ಕೊತೀನಿ. ಇವತ್ತು ವಿದ್ಯುಕ್ತವಾಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು, ಅಂದರೆ ಪ್ರಚಾರದ ಚಾಲನೆಯನ್ನು ಇವತ್ತು ನಾವು ಶುರು ಮಾಡಿದ್ವಿ. ಇನ್ನು ನಿರಂತರವಾಗಿ ನಾಲ್ಕು ದಿನಗಳು ಪ್ರಚಾರದ ಇದರಲ್ಲಿ ನಾವು ತೊಡಗಿರ್ತೀವಿ. ನಮಸ್ಕಾರ.
ಏನು ಈ ದಿನ ಮಾಧ್ಯಮ ಮಿತ್ರಗಳ ಸಮ್ಮುಖದಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತವಾಗಿ ಏನು ಇಪ್ಪತ್ತನೇ ತಾರೀಕು ಡಿಸೆಂಬರು ಆವತ್ತಿನ ದಿನ ನಮ್ಮ ಗಡಿ ಭಾಗದಲ್ಲಿ ಅತ್ತಿಬೆಲೆ ಗಡಿ ಭಾಗದಲ್ಲಿ ಒಂದು ಕಲಾ ತಂಡ ಗಡಿನಾಡ ಕಲಾ ಉತ್ಸವ ಅಂತೇಳಿ ನಮ್ಮ ಜಯ ಕರ್ನಾಟಕ ಸಂಘಟನೆ ತಾಲೂಕು ಆನೇಕಲ್ ತಾಲೂಕು ವತಿಯಿಂದ ಆಯೋಜನೆ ಮಾಡಿದ್ದೀರಿ. ನಮ್ಮ ಆನೇಕಲ್ ತಾಲೂಕು ಎಲ್ಲ ಜನತೆ ಬಂದು ನಮ್ಮ ಕನ್ನಡ ನೆಲ, ಭಾಷೆ, ಕನ್ನಡಕ್ಕಾಗಿ ನಾವು ಏನಾದರೂ ಹೋರಾಡಬೇಕಾದ್ರೆ ನಾವು ಕನ್ನಡದ ಕೆಲಸವನ್ನು ಮಾಡಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವೊಂದು ಉತ್ಸವ ಅಂತೇಳಿ ನಾವು ಮಾಡ್ತಾ ತಮ್ಮೆಲ್ಲ ಒಂದು ಸಹಕಾರ ಇರಲಿ ನಮ್ಮ ಜಯ ಕರ್ನಾಟಕ ಸಂಘಟನೆಗೆ. ಮತ್ತು ಆ ದಿನ ಅತ್ತಿಬೆಲೆಯಲ್ಲಿದ್ದಂಥ ಎ ಟಿ ಬಿ ಹೋಟ್ಲಿಂದ ಮೆರವಣಿಗೆ ಇದೆ. ನೂರಾರು ಹೆಣ್ಮಕ್ಳು ಕಳಶ ಹಿಡಿದು ಅವರು ಕಾಲ್ನಡಿಗೆಯಿಂದ ನಮ್ಮ ಗಡಿಯವರೆಗೂ ಜಾಥಾ ಬಂದು ಇಲ್ಲಿಂದ ಮತ್ತೆ ಅತ್ತಿಬೆಲೆ ವೃತ್ತವರೆಗೂ ಹೋಗಿ ಅಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಇರುತ್ತೆ. ಇಡೀ ರಾಜ್ಯದಂಥ ಎಲ್ಲ ನಾಯಕರು ಮತ್ತು ಸ್ಥಳೀಯವಾಗಿ ನಮ್ಮ ಅತ್ತಿಬೆಲೆಯಲ್ಲಿಂಥ ನಾಯಕರು ಮತ್ತು ರಾಜ್ಯಾಧ್ಯಕ್ಷರು ಅವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೆ ಸ್ಥಳೀಯವಾಗಿರುವಂತಹ ಶಾಸಕರು ಅವರು ಸಹ ನಮ್ಮ ವೇದಿಕೆಗೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲ ತಾಲೂಕು ನಾಯಕರು, ಎಲ್ಲ ಥರ ನಾಯಕರುಗಳು, ನಾವು ಯಾವುದೇ ಒಂದು ಪಕ್ಷ ಮತ್ತು ಒಂದೇ ಸಂಘ ಇದಲ್ಲ, ನಾವೆಲ್ಲ ಸರ್ವರು ಒಂದಾಗಿ ನಮ್ಮ ಜಯ ಕರ್ನಾಟಕ ಸಂಘಟನೆಗೆ ಬಂದು ಬೆಂಬಲ ಕೊಡಿ, ನಾವೆಲ್ಲ ಒಟ್ಟಿಗೆ ಇರೋಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಕನ್ನಡ, ಜೈ ಕನ್ನಡ, ಜೈ ಕನ್ನಡ, ಜೈ ಭುವನೇಶ್ವರಿ ದೇವಿಕೊಂಡಿರುವ ಆನೇಕಲ್ ತಾಲೂಕು ತಂಡಕ್ಕೆ,
ಎಲ್ಲರಿಗೂ ಶುಭ ಮಧ್ಯಾಹ್ನ ಸ್ನೇಹಿತರೆ.
ಜೈ ಕರ್ನಾಟಕ ಸಂಘಟನೆಗೆ, ಜೈ ಕರ್ನಾಟಕ ಸಂಘಟನೆಗೆ, ಅಣ್ಣ ಮುತ್ತಪ್ಪಣ್ಣಗೆ, ಅಣ್ಣ ಮುತ್ತಪ್ಪಣ್ಣಗೆ.
ಈಗಾಗಲೇ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಿರಣ್ ಪ್ರಭಾಕರ್ ರೆಡ್ಡಿ ಅವರು ಮತ್ತು ರಾಜ್ಯ ಉಪಾಧ್ಯಕ್ಷ ಅಂಬರೀಶ್ ಅವರು ಹೇಳಿದಾಗೆ ಇದೇ ಶನಿವಾರ ಡಿಸೆಂಬರ್ ಇಪ್ಪತ್ತನೇ ತಾರೀಕು ನಮ್ಮ ತಾಲೂಕಿನ ಅತ್ತಿಬೆಲೆ ಭಾಗದಲ್ಲಿ ಗಡಿನಾಡ ಕಲೋತ್ಸವ ಅಂತೇಳಿ ಒಂದು ಅದ್ಧೂರಿಯಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಅವ್ರು ಹೇಳಿದಾಗೆ ಕಲಾ ತಂಡಗಳಿರ್ಬೋದು, ಒಂದು ಕಳಶ ಹೊತ್ತಿರ್ಬೋದು, ಮತ್ತು ನಮ್ಮ ಭುವನೇಶ್ವರಿ ದೇವಿ ರಥ ಇರ್ಬೋದು, ಅದೆಲ್ಲ ಒಂದು ಜಾಥಾ ಮಾಡಿಕೊಂಡು ಅತ್ತಿಬೆಲೆ ಫ್ಲೇವರ್ ಕೆಳಗಡೆ ಬಂದಾಗ ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಸ್ಟೇಜ್ ಹಾಕಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಸ್ಟೇಜಲ್ಲಿ ಈ ಮೊದಲಿಗೆ ನಾವು ರಾಜ್ಯೋತ್ಸವ ಮಾಡಿದಾಗ ಯಾರು ಕನ್ನಡದಲ್ಲಿ ಇಪ್ಪತ್ತ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕ ತಗೊಂಡಿದ್ರು ಅಂಥ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನು ನೀಡ್ತಾ ಇದ್ವಿ. ಈಗ ಅದಕ್ಕೆ ಪೂರಕವಾಗಿ ಯಾರು ಆ ವಿದ್ಯಾರ್ಥಿಗಳಿಗೆ ಆ ಅಂಕ ಬರೋದಕ್ಕೆ ಕಾರಣ ಆದಂಥ ಶಿಕ್ಷಕರು, ಯಾಕೆಂದರೆ ಉತ್ತಮ ಶಿಕ್ಷಕರಾಗಿ ನಮ್ಮ ಆನೇಕಲ್ ತಾಲೂಕಿಗೆ ಸುಮಾರು ಶಿಕ್ಷಕರಿದ್ದಾರೆ, ಅವರನ್ನು ಗುರುತಿಸಿ ಅದರಲ್ಲೂ ಬಿ ಒ ಇಲಾಖೆಗೆ ತಿಳಿಸಿದ್ದೇವೆ. ಅವರೇ ನಮಗೆ ಉತ್ತಮ ಶಿಕ್ಷಣ ಗುರುತಿಸಿ ಅವರನ್ನು ತೋರಿಸ್ತಾರೆ, ಅವರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೇವೆ. ಹಾಗೆ ಇಲ್ಲಿನ ಹಿರಿಯ ಹೋರಾಟಗಾರರಿಗೆ ಮತ್ತು ಹಿರಿಯ ಕಲಾವಿದರಿಗೆ ಒಂದು ಸನ್ಮಾನ ಇಟ್ಕೊಂಡಿದ್ದೇವೆ. ಇದೇ ಒಂದು ವೇಳೆಯಲ್ಲಿ ನಮ್ಮದೇ ಸ್ಥಳೀಯ ಭಾಗದ ನಾವು ಪ್ರತಿ ವರ್ಷ ಬೇರೆ ಬೇರೆ ಭಾಗದವ್ರನ್ನ ಕರೆಸಿ ಇಲ್ಲಿ ಒಂದು ಆರ್ಕೆಸ್ಟ್ರಾ ಆಗ್ಬೋದು, ಉದಯಗೋಷ್ಠಿ ಆಗ್ಬೋದು, ಇನ್ನೊಂದಾಗೋದು ಮಾಡ್ತಾ ಇದ್ವಿ. ಈ ವರ್ಷ ನಮ್ಮ ಸ್ಥಳೀಯರಿಗೆ ಒಂದು ಅವಕಾಶ ಕೊಡೋಣ ಅಂತೇಳಿ ನಮ್ಮ ಸ್ಥಳೀಯರೇ ಆದಂಥ ಶ್ರೀಯುತ ರಾಜೇಶ್ ಮತ್ತು ಕಲಾ ತಂಡದವರಿಗೆ ನಾವೊಂದು ಅವಕಾಶವನ್ನು ಕೊಟ್ಟಿದ್ದೇವೆ. ಅವರ ಒಂದು ಸಂಗೀತ ಗಾಯನವನ್ನು ಈ ಒಂದು ವೇದಿಕೆಯಲ್ಲಿ ಮಾಡೋದಕ್ಕೆ ನಾವು ಕೊಡ್ತಾ ಇದ್ದೇವೆ. ಹಾಗೆ ನಮ್ಮ ಸ್ಥಳೀಯರಿಗೆ ಅತಿ ಹೆಚ್ಚು ಅವಕಾಶ ಕೊಡ್ತಾ ಇದ್ದೇವೆ ನಮ್ಮ ಜಯ ಕರ್ನಾಟಕ ಸಂಘಟನೆ. ಇನ್ನು ಮುಂದೆ ಇದಕ್ಕಿಂತ ಅತಿ ಹೆಚ್ಚಿನ ಒಂದು ಅವಕಾಶಗಳನ್ನ ಸ್ಥಳೀಯರಿಗೆ ನೀಡಿದ್ದೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ನಮ್ಮ ಅತ್ತಿಬೆಲೆ ಭಾಗದ ಇರ್ಬೋದು, ಆನೇಕಲ್ ಭಾಗದ ಇರ್ಬೋದು, ಪ್ರತಿಯೊಬ್ಬರಿಗೂ ಈ ಒಂದು ಆಹ್ವಾನವನ್ನು ನೀಡ್ತಾ ಇದ್ವಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಂತರ ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಯಾರ್ಯಾರು ಬರ್ತಾರೆ, ಅದೇನು ಅನ್ನೋದನ್ನ ನಮ್ಮ ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ಮೂರ್ತಿ ಅವರು ತಿಳಿಸ್ಕೊಡ್ತಾರೆ ಇದ್ರ ವಿಚಾರವಾಗಿ.
ಗಡಿನಾಡ ಕಲಾ ಉತ್ಸವ ಇದು ಕನ್ನಡಿಗರ ಹೆಮ್ಮೆಯ ಒಂದು ನಾಡ ಹಬ್ಬ. ಇದಕ್ಕೆ ಎಲ್ಲ ಎಲ್ಲ ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಆಗ ಹಾಗೂ ನಮ್ಮ ಎಮ್ ಎಲ್ ಎ ಹಾಗೂ ಎಂ ಪಿ ಇವರು ಸಹ ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ. ಎಲ್ಲರೂ ಬರ್ತಾ ಇದ್ದಾರೆ. ಆದರೆ ಚಳಿಗಾಲದ ಅಧಿವೇಶನ ಇರೋದ್ರಿಂದ ನಮ್ಮ ಎಮ್ ಎಲ್ ಎ ಹಾಗೂ ಎಮ್ ಎ ಎಂ ಪಿ ಅವರು ಭರವಸೆ ಕೊಟ್ಟಿದ್ದಾರೆ.
ಜೈ ಕನ್ನಡ, ಜೈ ಕನ್ನಡ, ಜೈ
ಈ ಇದಕ್ಕೆ ಎಲ್ಲರೂ ತಾವು ಬರಬೇಕಂತ ನಾವು ಕೋರ್ಕೊಳ್ತೇವೆ.
ನಾವು ಇಲ್ಲಿ ಮಾಧ್ಯಮ ಜೊತೆ ಇದ್ದೀವಿ.
ಕನ್ನಡ, ಜೈ ಭುವನೇಶ್ವರಿ.
ವಿಷಯ ಏನಂದ್ರೆ, ಗಡಿನಾಡ ಕಲಾ ಉತ್ಸವ ಅಂತ ನಾವು ಜೈ ಕರ್ನಾಟಕ ಸಂಘಟನೆಯಿಂದ ಒಂದು ಅದ್ಧೂರಿವಾದ ಒಂದು ಕಾರ್ಯಕ್ರಮನ ನಡ್ಸ್ಕೊಡ್ತಾ ಇದ್ದೀವಿ.
ಗೆದ್ದುಕೊಂಡಿರುವ ಆನೇಕಲ್ ತಾಲೂಕು ತಂಡಕ್ಕೆ, ಜೈ ಕರ್ನಾಟಕ ಸಂಘಟನೆಗೆ, ಜೈ ಕರ್ನಾಟಕ ಸಂಘಟನೆಗೆ, ಅಣ್ಣ ಮುತ್ತಪ್ಪಣ್ಣಗೆ, ಅಣ್ಣ ಮುತ್ತಪ್ಪಣ್ಣಗೆ.
ಈ ಕಾರ್ಯಕ್ರಮ ಏನಂದ್ರೆ ಎ ಟು ಬಿ ಇಂದ ಶುರುವಾಗಿ ಇದು ನಮ್ಮ ಅತ್ತಿಬೆಲೆ ಗಡಿ ಭಾಗಕ್ಕೆ ನಾವು ಸೇರ್ತೀವಿ. ಹಲವ ಹಲವಾರು ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಇಡೀ ಜೈ ಕರ್ನಾಟಕ ಸಂಘಟನೆ ತುಂಬಾ ಕಷ್ಟಪಟ್ಟು ಈ ಕಾರ್ಯಕ್ರಮನ ನಾವು ನಡ್ಸ್ಕೊಡ್ತಾ ಇದ್ದೀವಿ. ಜೊತೆಗೆ ಈ ಕಾರ್ಯಕ್ರಮಗಳ ಈ ಕ ಈ ಕಾರ್ಯಕ್ರಮದಲ್ಲಿ ನಮ್ಮ ಮೆ- ದೊಡ್ಡ ಅಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮತ್ತು ಹಲವಾರು ಕಾರ್ಯಕ್ರಮ ಏನಂದ್ರೆ, ನೀವು ನಮ್ಮ ಜೈ ಕರ್ನಾಟಕ ಸಂಘಟನೆ ಇದಕ್ಕೆ ತುಂಬ ಕಷ್ಟಪಟ್ಟು ಒಂದು ಆ, ಉತ್ತಮ ಮಟ್ಟಿಗೆ ಮಾಡಬೇಕು ಅಂತ ನಾವು ತುಂಬ ಕಷ್ಟಪಟ್ಟಿದ್ದೀವಿ. ಕಾರ್ಯಕ್ರಮ ಬಗ್ಗೆ ನಮ್ಮ ಲಕ್ಷ್ಮಿ ಅವರು
ಮುದ್ದು ಮಕ್ಕಳೆಲ್ಲರಿಗೂ ನಮಸ್ಕಾರ. ಈ ಗಡಿ ಗಡಿನಾಡ ಕಲಾ ಉತ್ಸವ ಎನ್ನುವ ಕಾರ್ಯಕ್ರಮದಲ್ಲಿ ಹಲವಾರು ನಮ್ಮ ಜಿಲ್ಲೆ ಪದಾಧಿಕಾರಿಗಳು ಹೆಣ್ಮಕ್ಳು ಬರ್ತಾ ಇದ್ದಾರೆ, ಮಹಿಳೆಯರು ಬರ್ತಾ ಇದ್ದಾರೆ ಮತ್ತು ಇಲ್ಲಿನ ಆನೇಕಲ್ ತಾಲೂಕು ಶಿಕ್ಷಕಿಯರಿನ್ ಶಿಕ್ಷಕಿಯರನ್ನು ಆಯ್ಕೆ ಮಾಡಿ ಅವರಿಗೆ ಪುರಸ್ಕಾರ ನಡೆಸ್ತಾ ಇದ್ದೇವೆ.
ಗುರುತಿಸಿ
ಮ- ಮತ್ತೆ ಆ, ಕಲಾ ಉತ್ಸವ ಇರುತ್ತೆ. ಆ ಆದ್ಮೇಲೆ ಕಳಶ ಹೊರ್ತಾರೆ.
ಕಲಶ.
ನೂರ ಒಂದು ಹೆಣ್ಮಕ್ಳು ಈ ಕಳಶ ಹೊರೋ ಕಾರ್ಯಕ್ರಮದಲ್ಲಿ ತಾಯಿ ಭುವನೇಶ್ವರಿ ದೇವಿಗೆ ಪಾಲ್ಗೊಳ್ತಾ ಇದ್ದಾರೆ. ಅದು ಒಂದು ಅರಶಿನ ಕುಂಕುಮ ಇದ್ದ ಹಾಗೆ ಅಂತ ಭಾವಿಸಿ ನಾವು ಈ ಕಲಾ ಕಳಶ ಹೊರೋ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಇಟ್ಕೊತಾ ಇದ್ದೇವೆ. ಎಲ್ಲರೂ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಿಸಿ ಯಶಸ್ವಿಗೊಳಿಸಬೇಕೆಂದು ಕೋರುತ್ತೇವೆ. ನಮಸ್ಕಾರ.
ನಾಡಿನ ಸಮಸ್ತ ಜನತೆಗಳಿಗೆ ಮೊದಲನೇದಾಗಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸ್ತಾ, ಇವತ್ತು ನಾವಿಲ್ಲಿ ಸುದ್ದಿಗೋಷ್ಠಿ ನಡೆಸ್ತಾ ಇರುವಂಥ ವಿಚಾರ ಏನಂತ ಹೇಳಿದ್ರೆ, ಆ, ಈ ವರ್ಷದ ಒಂದು ರಾಜ್ಯೋತ್ಸವವನ್ನು ಕಾರ್ಯಕ್ರಮನ ಇಲ್ಲಿ ಅತ್ತಿಬೆಲೆ ಗಡಿಯಲ್ಲಿ ಹಮ್ಮಿಕೊಳ್ಳುವ ಮುಖಾಂತರ ಈ ಕಲಾ, ನಮ್ಮ ಕನ್ನಡ ಸಂಪ್ರದಾಯ ಏನಿದೆ ಅದನ್ನು ಇನ್ನೂ ಒಂದು ಪ್ರೋತ್ಸಾಹ ಮಾಡೋ ರೀತಿಯಲ್ಲಿ ಒಂದು ಕಲಾ ತಂಡಗಳನ್ನ ಆ, ಒಂದು ಕರೆಸಿ ಇಲ್ಲಿ ಕ ಪ್ರದರ್ಶನ ಮಾಡಿಸಿ, ಮತ್ತು ನೂರ ಒಂದು ಕಲಶವನ್ನು ಹೆಣ್ಣು ಮಕ್ಕಳು ಹೊತ್ತುಕೊಂಡು ಬಂದು ನಮ್ಮ ಸಂಪ್ರದಾಯವನ್ನು ಅದು ನಾಡಿನಾದ್ಯಂತ ತೋರಿಸ್ಬೇಕಂತೇಳಿ ವಿಭಿನ್ನವಾದ ಒಂದು ರೀತಿಯಲ್ಲಿ ರಾಜ್ಯೋತ್ಸವವನ್ನು ನಾವು ಮಾಡ್ತಾ ಇದ್ದೀವಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡ ಆ, ಅಭಿಮಾನಿಗಳು ಮತ್ತು ನಾಡಿನ ಜನತೆಗಳು ಬಂದು ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.